Audio Jungle.
Hi guys.
Hi guys.
Anitha log Mangalore YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಸಂತೋಷದ ವಿಷಯ ನಿಮ್ಮಲ್ಲಿ ಹಂಚಿಕೊಳ್ಳುವ ಅಂತ ಬಂದಿದ್ದೇನೆ. ದೇವರ ಸಹಾಯ ಮತ್ತು ನಿಮ್ಮ ಸಪೋರ್ಟಿಂದ ನಾನು ಬರೀ 80 ದಿನದೊಳಗೆ ಗೂಗಲ್ ಆ್ಯಡ್ಸೆನ್ಸಿಂದ ಗೂಗಲ್ ಪಿನ್ ನನ್ನ ಮನೆಗೆ ಬಂದಿದೆ. ತುಂಬ ಸಂತೋಷದ ವಿಷಯ ಇದು. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದಿರಿ. ನನ್ನ ಎಲ್ಲ ವೀಡಿಯೋಸು ವಾಚ್ ಮಾಡಿ, ನನಗೆ ಲೈಕ್ ಮಾಡಿದ್ದೀರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಿ ನೀವು. ನಾನು ಎನಿಸಿದೆ ಇದು ತುಂಬ ಕಷ್ಟದ ಕೆಲಸ. 1 ವರ್ಷ, 2 ವರ್ಷ, 3 ವರ್ಷವರೆಗೆ ಹೋದವರು ಇದ್ದಾರೆ, ಅವರ ಅನುಭವ ಹೇಳಿದವರಿದ್ದಾರೆ. ಯೂಟ್ಯೂಬಲ್ಲಿ ವಾಚ್ ಅವರ್ ಕಂಪ್ಲೀಟ್ ಮಾಡೋದಂದರೆ ತುಂಬ ಕಷ್ಟದ ಕೆಲಸ. ಈಗ ತುಂಬ ರೂಲ್ಸ್ ಎಲ್ಲ ಬಂದಿದೆ. ನಾನು ತುಂಬ ಎನಿಸಿದೆ ಇದು ಅರ್ಧದಲ್ಲಿ ಬಿಡಬೇಕು, ಇನ್ನು ನನ್ನಿಂದ ಸಾಧ್ಯ ಇಲ್ಲ ಅಂತೆಲ್ಲ ಎನಿಸಿದೆ. ಆದರೆ 80 ದಿನದೊಳಗೇ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡಿ 80 ದಿನ ಆಗುವಾಗ ಮನೆಗೇ ಗೂಗಲ್ ಪಿನ್ ಬಂದಿದೆ. ನನಗೆ ತುಂಬ ಸಂತೋಷ ಆಗ್ತಾ ಉಂಟು. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಿ. ನಿಮ್ಮೆಲ್ಲ ಸಪೋರ್ಟ್ ನನಗೆ ಇನ್ನೂ ಬೇಕು. ಇನ್ನೂ ನಾನು ಮುಂದುವರಿಬೇಕಾದರೆ ನಿಮ್ಮೆಲ್ಲರ ಸಹಾಯದಿಂದಲೇ ಮುಂದುವರಿಬೇಕು. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಟೀಮ್, ನನ್ನ ಹಸ್ಬೆಂಡ್ ಮತ್ತು ಅವರ ಅಕ್ಕ, ಅಕ್ಕನ ಮಗ ಮತ್ತು ಇನ್ನೊಬ್ಬರು ಇದ್ದಾರೆ, ಅವರ ತಮ್ಮ ಇದ್ದಾರೆ ನನ್ನ ಹಸ್ಬೆಂಡಿದು. ಅವರು ಇವತ್ತು ಬರಲಿಕ್ಕೆ ಆಗಲಿಲ್ಲ. ಗೂಗಲ್ ಆ್ಯಡ್ಸೆನ್ಸಿಂದ ಬಂದ ಗೂಗಲ್ ಪಿನ್ ಇದು. ಈ ಥರ ಬರ್ತದೆ, ಒಳಗಡೆ 6 ನಂಬರ್ ಇರ್ತದೆ. ಇದೇ ಗೂಗಲ್ ಪಿನ್ ನಂದು. ನಾನು ಈ ಯೂಟ್ಯೂಬ್ ಚಾನಲ್ ಮಾಡುವ ಟೈಮಲ್ಲಿ ನನಗೆ ಯಾರೂ ಸಪೋರ್ಟಿಗೆ ಬರೋದಿಲ್ಲ, ತುಂಬ ಕಷ್ಟ ಅಂತ ಎನಿಸಿದೆ. ಆದರೆ ಪಾಪ ನನ್ನ ಮನೆಯವರೆಲ್ಲ ನನಗೆ ಸಪೋರ್ಟಲ್ಲಿ ನಿಂತು ನಾನು ಆದಷ್ಟು ಬೇಗ ವಾಚ್ ಅವರ್ ಕಂಪ್ಲೀಟ್ ಮಾಡಿದೆ. ಮತ್ತು ನನಗೆ ಇದರ ಹಿಂದೆ ತುಂಬ ನನಗೆ ಹೆಲ್ಪ್ ಮಾಡಿದವರಿದ್ದಾರೆ. ನನಗೆ ಗೂಗಲ್ ಪಿನ್ ಬರಲಿಕ್ಕೆ ಏನೆಲ್ಲ ಮಾಡಬೇಕು ಅದರ ಬಗ್ಗೆ ಏನು ಗೊತ್ತಿರಲಿಲ್ಲ, ಅದನ್ನೆಲ್ಲ ನಾನು ಬೇರೆಯವರ ಸಹಾಯ ತಗೊಂಡಿದ್ದಾರೆ. ಅದೊಂದು ಅನಿತಾ, ಮತ್ತು ಒಂದು ಸೊಹನ್, ಮತ್ತೊಬ್ಬ ರಂಜಿತಾ ಅಂತ ಒಬ್ಬಳು ಇದ್ದಾಳೆ ನಮ್ಮ ಮನೆ ಹತ್ರ. ಅವರ ಸಹಾಯ ತಗೊಂಡು ನಾನು ಇದೆಲ್ಲ ಮಾಡಿದ್ದು. ಅದೇ ಥರ ತುಂಬ ಸಪೋರ್ಟ್ ಮಾಡಿದ್ದು ನನಗೆ ನನ್ನ ಗಂಡನ ಅಕ್ಕನ ಮನೆಯವರು ಮತ್ತು ಅವರ ತಮ್ಮ ಎಲ್ಲರೂ. ಯಾವಾಗಲೂ ಹೇಳುವಾಗಲೂ ಅವರ ಟೈಮೆಲ್ಲ, ಅವರಿಗೆ ಎಷ್ಟೇ ಕಷ್ಟ ಇದ್ದರು, ಅವರು ಬ್ಯುಸಿ ಇದ್ದರು, ನಾನು ಹೇಳುವಾಗ ಅವರು ಬರ್ತಿದ್ದರು. ಅವರ ಮನೆ ಇಲ್ಲಿ ಹತ್ರ ಅಲ್ಲ, ದೂರ. ಅವರು ಅಲ್ಲಿಂದ ಬಂದು ನನ್ನ ಜೊತೆ ಸಪೋರ್ಟ್ ಮಾಡಿ ನನಗೆ ಇನ್ನೂ ಇನ್ನೂ ನೀನು ಮಾಡು, ನಾವಿದ್ದೇವೆ ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿ ನಮ್ಮ ಜೊತೆನೇ ನಿಂತ್ಕೊಂಡು ನಾನು ಏನು ವೀಡಿಯೋಸ್ ಹಾಕ್ತೇನೆ ಅದಕ್ಕೆಲ್ಲ ಅವರು ನನ್ನ ಒಟ್ಟಿಗೆ ಇರ್ತಿದ್ದರು. ತುಂಬ ನನಗೆ ಅದೊಂದು ನನಗೆ ಖುಷಿ ಆಗ್ತದೆ. ಕೆಲವರಿಗೆ ಯಾರೂ ಇರುವುದಿಲ್ಲ, ಅಂದರೆ ಯೂಟ್ಯೂಬ್ ಚಾನಲ್ ಮಾಡ್ಬೇಕಾದ್ರೆ ಒಬ್ಬೊಬ್ಬರೇ ಕ್ಯಾಮ್ರಾ ಹಿಡ್ಕೊಳ್ಳಿಕ್ಕೆ ಯಾರೂ ಇರುವುದಿಲ್ಲ, ಸಪೋರ್ಟ್ ಇರುವುದಿಲ್ಲ. ಮತ್ತು ಕೆಲವರ ಮನೇಲಿ ಯಾರು ಸಪೋರ್ಟ್ ಮಾಡೋದಿಲ್ಲ, ಬೈತಾ ಇರ್ತಾರೆ, ಇದೆಲ್ಲ ನಿಮಗೆ ಬೇಕಾ ಅಂತೇಳಿ. ಆದರೆ ನನಗೆ ಹಾಗೆ ಅಲ್ಲ, ನನಗೆ ನನ್ನ ಫ್ಯಾಮಿಲಿಯವರೆಲ್ಲ ನನ್ನ ಜೊತೆಯಲ್ಲಿದ್ದಾರೆ. ಹಾಗೆ ನನ್ನ ಥರ ಸಣ್ಣ ಸಣ್ಣ ಯೂಟ್ಯೂಬರ್ ತುಂಬ ಜನ ಇದ್ದಾರೆ. ಅವರು ಫಸ್ಟಿಗೆ ನಮಗೆ ಇದು ಬೇಡ, ಇನ್ನು ನಮ್ಮಿಂದ ಆಗೋದಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗೋದಿಲ್ಲ ಅಂತ ಬಿಡಬೇಡಿ. ನೀವು ಪ್ರಯತ್ನ ಪಡಿ, ಒಂದಲ್ಲ ಒಂದು ದಿನ ನಿಮಗೆ ಅದು ಸಕ್ಸಸ್ ಆಗೇ ಆಗ್ತದೆ. ಯಾವುದಾದ್ರೂ ಒಂದು ವೀಡಿಯೋ ನಿಮ್ಗೆ ವೈರಲ್ ಆಗಿ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡ್ತೀರಿ. ಆದ ಕಾರಣ ಹೆಚ್ಚಿನವರು ದೊಡ್ಡ ಯೂಟ್ಯೂಬರಿಗೆ ತುಂಬ ಸಪೋರ್ಟ್ ಮಾಡುವವರು ಇದ್ದಾರೆ. ಸಣ್ಣ ಸಣ್ಣ ಯೂಟ್ಯೂಬರ ವೀಡಿಯೋಸ್ ಎಲ್ಲ ನೋಡಿ, ಅವರಿಗೆ ಲೈಕ್ ಮಾಡಿ, ಅವರದ್ದು ವೀಡಿಯೋಸ್ ಎಲ್ಲ ಇಷ್ಟಪಟ್ಟು ನೋಡಿ. ಪಾಪ ಅವರು ಕೂಡ ಮೇಲೆ ಬರಲಿ, ಅವರ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಲಿ. ನೀವೆಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ, ನಮಗೆ ಮಾಡಿದಾಗೇ ಅವರಿಗೆ ಲೈಕ್ ಮಾಡಿ, ಅವರ ವೀಡಿಯೋಸನ್ನೆಲ್ಲ ನೋಡಿ ನೀವು, ಅವರಿಗೆ ಒಂದು ಹೆಲ್ಪ್ ಆಗ್ತದೆ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿರ್ತಾರೆ. ಸೊ ಒಂದು ವೀಡಿಯೋ ತೆಗಿಬೇಕಾದ್ರೆ ಅದು ಎಡಿಟಿಂಗ್ ಮಾಡಬೇಕು, ಮತ್ತು ಅದು ಕೆಲವೊಮ್ಮೆಲ್ಲ ಐಡಿಯಾಸೇ ಬರೋದಿಲ್ಲ, ಕೆಲವೊಮ್ಮೆ ಯೋಚನೆ ಮಾಡಲಿಕ್ಕೇ ಆಗೋದಿಲ್ಲ, ಆ ಥರ ಎಲ್ಲ ಆಗ್ತದೆ. ಒಂದೊಂದು ಸಲ ಒಳ್ಳೇದಾಗ್ತದೆ, ಒಂದೊಂದು ಸಲ ಏನೂ ಒಳ್ಳೆಯದು ಆಗೋದಿಲ್ಲ, ಬ್ಯಾಡ್ ಕಮೆಂಟ್ ಎಲ್ಲ ಬರ್ತದೆ ನಮಗೆ ಕೂಡ. ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ನೋಡುವವರು ತುಂಬ ಜನ ಇದ್ದಾರೆ, ಸಪೋರ್ಟ್ ಮಾಡುವವರು ಇದ್ದಾರೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆಗಿ, ನನಗೆ ಲೈಕ್ ಮಾಡಿ, ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮಗೆಲ್ಲರಿಗೂ ನಮ್ಮ ಧನ್ಯವಾದಗಳು.
ಧನ್ಯವಾದಗಳು.